ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಭಾನುವಾರ. ಭಾನುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ತುಳಸಿ ಹಬ್ಬ ಆಗಿರೋದ್ರಿಂದ ನಾನು ಸಿಂಪಲ್ ಆಗಿ ಯೆಲ್ಲೋ ಕಲರ್ದೊಂದು ಸ್ಯಾರಿ ಹಾಕೊಂಡು ರೆಡಿಯಾಗಿದ್ದೀನಿ. ಈ ವಿಡಿಯೋದಲ್ಲಿ ನಮ್ಮನೇಲಿ ನಾವು ತುಳಸಿ ಹಬ್ಬನ ಹೇಗೆ ಆಚರಿಸ್ತೀವಿ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಕೆಲಸನೂ ಎಲ್ಲ ಮುಗ್ದಿತ್ತು. ಬಾಗ್ಲು ಕಸ ಎಲ್ಲ ಗುಡಿಸಿ ಬಾಗ್ಲಿಗೂ ಈ ಥರ ಸಿಂಪಲ್ ಆಗಿ ಒಂದು ರಂಗೋಲಿ ಹಾಕಿದ್ವಿ. ತುಳಸಿ ಹಬ್ಬ ಆಗಿರೋದ್ರಿಂದ ತುಳಸಿ ಕಟ್ಟೆನೂ ಎಲ್ಲ ನೀಟಾಗಿ ತೊಳ್ಕೊಂಡು ತುಳಸಿ ಕಟ್ಟೆ ಮುಂದೆನೂ ಈ ಥರ ಸಿಂಪಲ್ ಆಗಿ ಒಂದು ಕಮಲದ ರಂಗೋಲಿ ಹಾಕಿದ್ದೀವಿ. ಹಾಗೆ ಹೊಸ್ಲುನು ಎಲ್ಲ ಒರೆಸ್ಕೊಂಡು ಹೊಸ್ಲಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ. ಕಸ ಗುಡಿಸಿ ಎಲ್ಲ ನೆಲ ಒರೆಸಿದ್ದೂ ಆಗಿತ್ತು. ನೆನ್ನೆನೇ ಒಂದು ಸ್ವಲ್ಪ ದೇವ್ರ ಪಾತ್ರೆಗಳು ಎಲ್ಲ ತೊಳೆದಿಟ್ಟಿದ್ದೆ. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದು ದೇವ್ರ ಪಾತ್ರೆಗಳು ಎಲ್ಲ ಜೋಡಿಸಿ ದೇವ್ರ ಫೋಟೋಕ್ಕೂ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಇನ್ನು ಪೂಜೆ ಒಂದು ಮಾಡಬೇಕು. ನೈವೇದ್ಯಕ್ಕೆ ಅಂತ ಬಾಳೆಹಣ್ಣು ಇಟ್ಟಿದ್ದೀನಿ. ಪೂಜೆಗೆ ದೇವ್ರ ಮನೆ ಎಲ್ಲ ರೆಡಿ ಮಾಡಿದ್ದೀನಿ. ಹಂಗೆ ತುಳಸಿ ಕಟ್ಟೆ ಪೂಜೆ ಮಾಡೋಕ್ಕೂ ಒಂದು ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗೆಜ್ಬತ್ತಿ, ಅಕ್ಷತೆ, ಅರ್ಶಿನದ ಗೋಟು, ಅರಿಶಿನ ಕುಂಕುಮ, ಹೂವು, ತೆಂಗಿನಕಾಯಿ, ಎಲೆ, ಅಡಿಕೆ, ಬಳೆ, ಬ್ಲೌಸ್ ಪೀಸು ಮತ್ತು ದೀಪ ಹಚ್ಚೋಕ್ಕೆ ದೀಪನೂ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ನೆಲ್ಲಿಕಾಯಿ ಕೊಂಬು, ಬೆಟ್ಟದ ನೆಲ್ಲಿಕಾಯಿ ಕೊಂಬು, ಅದನ್ನು ತಂದಿದ್ರು. ಎಲ್ಲ ರೆಡಿ ಮಾಡಿ ಎತ್ತಿಟ್ಟಿದ್ದೀನಿ. ಮನೆ ಎಲ್ಲ ರಾತ್ರಿನೇ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಬೆಳಗ್ಗೆ ಎದ್ದು ಸುಮ್ಮನೆ ಕಸ ಗುಡಿಸಿ ನೆಲ ಒರೆಸ್ಕೊಂಡಿದ್ದು. ಇದು ಮೇಲ್ಗಡೆ ಮನೇಲಿ ಪೂಜೆ ಮಾಡಕ್ ಬೇಕು ಅಂತ ಒಂದ್ ಸ್ವಲ್ಪ ಹೂವನ್ನು ತೆಗ್ದಿಟ್ಟಿದ್ದೀನಿ. ನಮ್ಮನೇಲಿ ತುಳಸಿ ಕಟ್ಟೆ ಇಲ್ಲಿರೋದು ಆಚೆನೆ. ನಮ್ಮ ಕಡೆ ಜಾಸ್ತಿ ತುಳಸಿ ಕಟ್ಟೆಗಳ್ನ ಮನೆ ಬಾಗ್ಲಲ್ಲೇನೆ ಇರಿಸೋದು. ಇವಾಗ ತುಳಸಿ ಕಟ್ಟೆ ಎಲ್ಲ ಅವಾಗ್ಲೇನೆ ತೊಳೆದಿದ್ನಲ್ಲ, ಇವಾಗ ಮೊದಲು ಅರಿಶಿನ ಕುಂಕುಮ ಇಡೋಣ ಅಂತ ತುಳಸಿ ಕಟ್ಟೆಗೆಲ್ಲ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ. ತುಳಸಿ ಕಟ್ಟಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯ್ತು. ಇವಾಗ ಗೆಜ್ಜೆ ವಸ್ತ್ರ ಎಲ್ಲ ಮಾಡಿಕೊಂಡಿದ್ನಲ್ಲ, ಅದನ್ನು ತುಳಸಿ ಗಿಡಕ್ಕೆ ಹಾಕ್ತಾ ಇದ್ದೀನಿ. ನೆಲ್ಲಿಕಾಯಿ ಕೊಂಬು ಎಲ್ಲ ಕಟ್ಟಿ ಅರಿಶಿನದ ಕೊಂಬುನು ಕಟ್ಟಿದ್ದೀನಿ. ನಮ್ಮನೇಲಿ ಎಲ್ಲ ವರ್ಷ ಹಬ್ಬದಲ್ಲೂ ತಾಳಿನ ಅರಿಶಿನದ ಕೊಂಬು ಮತ್ತೆ ಅರಿಶಿನ ದಾರದಲ್ಲೇನೆ ಮಾಡೋದು. ವೈಟ್ ದಾರ ಮಾಡ್ಕೊಂಡು ಅದಕ್ಕೊಂದು ಸ್ವಲ್ಪ ಅರಿಶಿನ ಎಲ್ಲ ಬಳ್ಕೊಂಡು ಅರಿಶಿನ ಕೊಂಬು ಕಟ್ಟಿ ಆ ಥರ ತಾಳಿ ಮಾಡಾಕೋದು ವರಲಕ್ಷ್ಮಿ ಹಬ್ಬದಲ್ಲಿ, ತುಳಸಿ ಹಬ್ಬದಲ್ಲೆಲ್ಲ. ನನಗೆ ಈ ಥರ ಅರಿಶಿನ ಗೋಟಲ್ಲೇನೆ ತಾಳಿ ಎಲ್ಲ ಮಾಡಾಕಿ ಪೂಜೆ ಮಾಡೋಕೆ ಇಷ್ಟ. ಇದನ್ನೇ ಶ್ರೇಷ್ಠ ಅಂತಾರಲ್ಲ, ನಾನು ಅದಕ್ಕೆ ಯಾವಾಗಲೂ ಇದನ್ನೇ ಹಾಕೋದು. ಇನ್ನು ಪೂಜೆಗೂ ತುಳಸಿ ಕಟ್ಟೆನೆಲ್ಲ ರೆಡಿ ಮಾಡಾಯ್ತು. ಈ ಥರ ಒಂದು ಸ್ವಲ್ಪ ಕನಕಾಂಬ್ರ ಹೂವು ಮತ್ತು ಸಾವಂತಿಗೆ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ನೈವೇದ್ಯಕ್ಕೆ ಅಂತ ಒಂದು ಸ್ವಲ್ಪ ಬಾಳೆಹಣ್ಣು, ದಾಳಿಂಬ್ರೆ ಹಣ್ಣು ಇಟ್ಟಿದ್ದೀನಿ. ಆಚೆ ತುಳಸಿ ಕಟ್ಟೆ ಪೂಜೆಗೂ ಎಲ್ಲ ರೆಡಿ ಮಾಡಿ ಬಂದು ಇವಾಗ ಮೊದಲು ದೇವ್ರ ಮನೇಲಿ ಪೂಜೆ ಮಾಡೋಣ ಅಂತ ಬಂದು ದೇವ್ರ ಮನೇಲಿ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ಯಾವುದೇ ಹಬ್ಬ, ಜಾತ್ರೆ ಮತ್ತೆ ದೇವಸ್ಥಾನಕ್ಕೆ ಹೋಗೋದು, ಇನ್ನು ಯಾವುದಾದ್ರೂ ಬೇರೆ ಪೂಜೆಗಳಿದ್ದಾಗಲೂ ಅಷ್ಟೇ, ನಾನು ಮೊದಲು ದೇವ್ರ ಮನೇಲಿ ಮನೆ ದೇವ್ರುಗಳಿಗೇನೆ ಪೂಜೆ ಮಾಡೋದು. ಇವತ್ತಿನ ನಮ್ಮ ಮನೆ ದೇವ್ರ ಮನೆ ಪೂಜೆ ಈ ಥರ ಐತೆ. ಸ್ವಲ್ಪ ಸಾವಂತಿಗೆ ಹೂವು ಇದ್ದು ಅವನ್ನೇ ಎಲ್ಲ ಇಟ್ಟು ಈ ಥರ ನೀಟಾಗಿ ರೆಡಿ ಮಾಡಿ ಒಂದು ಸ್ವಲ್ಪ ಬಾಳೆಹಣ್ಣಿದ್ದು ಅದನ್ನೇ ನೈವೇದ್ಯಕ್ಕೂ ಇಟ್ಟು ದೀಪ ಎಲ್ಲ ಹಚ್ಚಿ ಈ ಥರ ಪೂಜೆ ಮಾಡಿದ್ದೀನಿ. ದೇವ್ರ ಮನೇಲೂ ಎಲ್ಲ ಪೂಜೆ ಮಾಡಿ ಇವಾಗ ಆಚೆ ತುಳಸಿ ಕಟ್ಟೆಗೆ ಪೂಜೆ ಮಾಡೋಣ ಅಂತ ಬಂದೆ. ತುಳಸಿ ಕಟ್ಟೆಗೂ ಇನ್ನೆಲ್ಲ ಪೂಜೆ ಮಾಡೋಕೆ ರೆಡಿ ಮಾಡ್ಕೊಂಡಿದ್ನಲ್ಲ, ಮಂಗಳಾರತಿ ಮಾಡೋಕ್ಕೆ ಅಂತ ಧೂಪ ಕರ್ಪೂರ ಎರಡು ಹಚ್ಚಿಟ್ಟಿದ್ದೀನಿ. ಹಾಗೆ ಆರತಿ ಮಾಡೋಕ್ಕೆ ಬೇಕು ಅಂತಲೂ ಒಂದು ಸ್ವಲ್ಪ 5 ದೀಪಗಳು ಮಣ್ಣಿನ ದೀಪಗಳ್ನ ಹಚ್ಚಿಕೊಂಡಿದ್ದೀನಿ. ಇವಾಗ ಮೊದಲಿಗೆ ಊದ್ಗಡ್ಡಿ ಎಲ್ಲ ಬೆಳಗ್ಗೆ ಪೂಜೆ ಮಾಡೋಣ ಅಂತ ಊದ್ಗಡ್ಡಿ ಎಲ್ಲ ಬೆಳಗ್ಗೆ ಪೂಜೆ ಮಾಡ್ತಾ ಇದ್ದೀನಿ. ಇವತ್ತು 5 ಗಂಟೆಗೆ ಎದ್ರೂ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಕೆಲಸಗಳೆಲ್ಲ ಮುಗಿಸಿ ನಾನು ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗಾಗಲೇ ಟೈಮ್ 7:30 ಆಗಿತ್ತು. ನಾನು ಮದುವೆ ಆಗೋದ್ಮೇಲೆ ಈ ಹಬ್ಬನ ನಾನು ಮೊದಲನೇ ಸರಿ ಮಾಡಿದ್ದು. ನಾವು ಮನೆಯೆಲ್ಲ ಕಿತ್ತಾಕಿ ಬಾಡಿಗೆ ಮನೆಯಲ್ಲಿದ್ವಿ. ಅವಾಗ ಬಾಡಿಗೆ ಮನೆಯಲ್ಲೇನೆ ಮೊದಲನೇ ವರ್ಷ ತುಳಸಿ ಹಬ್ಬನ ಮಾಡಿದ್ದು. ಅದಾಗಿ ಎರಡನೇ ವರ್ಷ ತುಳಸಿ ಹಬ್ಬ ಬಂದಾಗ, ನಾನು ಎರಡನೇ ವರ್ಷ ಮಾಡೋ ತುಳಸಿ ಹಬ್ಬ ಬಂದಾಗ ಅದನ್ನ ನಮ್ಮ ಹೊಸ ಮನೆಯಲ್ಲೇನೆ ಮಾಡಿದ್ದು. ಅಷ್ಟೊತ್ತಿಗೆ ನಮ್ಮ ಮನೆ ಗೃಹ ಪ್ರವೇಶ ಎಲ್ಲ ಆಗಿತ್ತು. ಈ ಸರಿ ಹಬ್ಬನ ಮಧುಗಿರಿಗೆ ಹೋಗಿ ಮಾಡೋಕ್ಕಾಗ್ಲಿಲ್ಲ, ಅದಕ್ಕೆ ಈ ಸರಿ ಹಬ್ಬನ ಇಲ್ಲೇ ಮಾಡ್ತಾ ಇದ್ದೀನಿ. ಮಕ್ಳಿಗೆ FA 3 exam ಇತ್ತು, ಅದಕ್ಕೆ ಅಲ್ಲಿ ಹೋಗ್ಲಿಲ್ಲ. ಇನ್ನು ಮತ್ತೆ ಹೋಗಿ ವಾಪಸ್ ಬರೋಕ್ಕಾಗಲ್ಲ ಅಂತ ಇಲ್ಲೇ ಇದ್ದು ಇಲ್ಲೇ ಮಾಡ್ತಾ ಇದ್ದೀನಿ ತುಳಸಿ ಹಬ್ಬನ. ಮಧುಗಿರಿಲಿ ನಮ್ಮನೇಲಿ ಇದ್ದಾಗಾದ್ರೆ ಈ ಹಬ್ಬನ ಇನ್ನೂ ಒಂದ್ ಸ್ವಲ್ಪ ಗ್ರ್ಯಾಂಡ್ ಆಗಿ ಚೆನ್ನಾಗಿ ಮಾಡ್ತಾ ಇದ್ದೆ. ಈ ಕಡೆ ಯಾರು ಅಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡಲ್ಲ ಈ ಹಬ್ಬನ. ಒಬ್ರೊಬ್ರು ಮಾಡ್ತಾರೆ, ಒಬ್ರೊಬ್ರು ಮಾಡಲ್ಲ. ಈ ಹಬ್ಬನ ಹೋದ್ ಸರಿ ಮಧುಗಿರಿಯಲ್ಲಿ ಮಾಡಿದಾಗ ಎಲ್ಲಾರನ್ನೂ ಕೂಗಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಪ್ರಸಾದ ಎಲ್ಲ ಮಾಡಿ ಎಲ್ರಿಗೂ ಹಂಚಿದ್ದೆ. ಈ ಕಡೆ ಹಂಗೆಲ್ಲ ಯಾರು ಜಾಸ್ತಿ ಬರಲ್ಲ. ಈ ಕಡೆ ಜಾಸ್ತಿ ಹೆಣ್ಮಕ್ಳು ಗಾರ್ಮೆಂಟ್ಸ್ಗೆ ಮತ್ತೆ ಕೆಲ್ಸಗಳಿಗೆ ಹೋಗ್ತಾರೆ, ಯಾರು ಜಾಸ್ತಿ ಮನೇಲಿ ಇರಲ್ಲ. ಅದಕ್ಕೆ ನಾನು ಯಾರನ್ನೂ ಕೂಗ್ ಕೊಡಕ್ ಹೋಗ್ಲಿಲ್ಲ. ಮನೇಲೆ ನಮ್ಮ ಅಮ್ಮ ಮತ್ತೆ ನನ್ನ ತಂಗಿ ನನ್ನ ಮಗ್ಳಿಗೆ ಕೊಟ್ಟೆ. ಇವತ್ತಿನ ಈ ತುಳಸಿ ಹಬ್ಬನ ಸಿಂಪಲ್ ಆಗಿ ಈ ತರ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ತುಳಸಿ ಕಟ್ಟೆ ಪೂಜೆನೂ ಎಲ್ಲ ಮುಗಿಸಿ ಇವಾಗ ಮೇಲ್ಗಡೆ ಮನೇಲಿ ಪೂಜೆ ಮಾಡೋಣ ಅಂತ ಬಂದೆ. ಮೇಲ್ಗಡೆ ಮನೇಲಿ ಒಂದ್ ರಾಯರು ಫೋಟೋ ಇಟ್ಟಿದ್ದೀನಿ. ಮೊದ್ಲಿಗೆ ತಗೊಂಡಿದ್ದು ರಾಯರು ಫೋಟೋ ಇದು. ಆ ರಾಯರು ಫೋಟೋಕ್ಕೂ ಒಂದ್ ಸ್ವಲ್ಪ ಹೂವು ಎಲ್ಲ ತಂದಿಟ್ಟು ಧೂಪ ಎಲ್ಲ ಬೆಳಗಿ ಪೂಜೆನೂ ಮಾಡಿದೆ. ಬೆಳಗ್ಗೆ ಎದ್ದಾಗಿಂದಾನು ಬರೀ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಇಂಥವರೆಗೂ ಬರೀ ಪೂಜೆ ಮಾಡೋದೇ ಆಯ್ತು. ಇವಾಗ ಇನ್ನ ಮೊದ್ಲೊಂದು ಕಪ್ ಕಾಫಿ ಕುಡಿಯೋಣ ಅಂತ ನಾನು ಕಾಫಿ ಕುಡಿಯೋಕೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ನನ್ನ ಮಗನೂ ಎದ್ದು ಫೇಸ್ ವಾಶ್ ಮಾಡ್ಕೊಂಬಂದ್ರು, ಅವ್ರಿಗೂ ಹಾಲು ಕೊಡಬೇಕು. ನಾನು ಒಂದ್ ಸ್ವಲ್ಪ ಕಾಫಿ ಮಾಡ್ಕೊಂಡೆ, ನನ್ನ ಮಗಂಗೂ ಹಾಲು ಕುಡಿಯೋಕೆ ಕೊಟ್ಬಿಟ್ಟು ಇವಾಗ ನಾನು ಕಾಫಿ ಕುಡಿತಾ ಇದ್ದೀನಿ. ನನಗೆ ಬೆಳಗ್ಗೆ ಹೊತ್ತು ಬೇಗ ಎದ್ದು ತಲೆ ಸ್ನಾನ ಎಲ್ಲ ಮಾಡಿದ್ರೆ ಒಂಥರ ತಲೆ ಎಲ್ಲ ಭಾರ ಹತ್ಕೊಂಡ್ಬಿಟ್ಟಿರ್ತದೆ. ಈ ತರ ಬೆಳಗ್ಗೆ ಹೊತ್ತೆ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದ್ರೆ ಒಂಥರ ರಿಲ್ಯಾಕ್ಸ್ ಅನ್ನಿಸ್ತದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಇನ್ನೂ ತಿಂಡಿನೂ ಏನು ಮಾಡಿಲ್ಲ. ಇವಾಗ ಕಾಫಿ ಕುಡಿದ್ಬಿಟ್ಟು ಇನ್ನು ತಿಂಡಿ ಮಾಡೋಕ್ಕೂ ಎಲ್ಲ ರೆಡಿ ಮಾಡ್ಕೊಬೇಕು. ಕಾಫಿ ಕುಡಿದು ಒಂದು ಸ್ವಲ್ಪ ಬಟ್ಟೆ ಇದ್ದು ಅವನ್ ಮಿಷಿನ್ಗೆ ಹಾಕೋಣ ಅಂತ ಬಂದು ಬಟ್ಟೆನೂ ಹಾಕಿ ಮಿಷಿನ್ನು ಆನ್ ಮಾಡಿದ್ದೀನಿ. ಅದು ಇನ್ನೂ 1 ಅವರ್ ಟೈಮಿಂಗ್ಸ್ ತೋರಿಸ್ತಾ ಇತ್ತು. ಇನ್ನೂ ಒಂದು ಸ್ವಲ್ಪ ಕೈಯಲ್ಲಿ ಒಗೆಯೋ ಬಟ್ಟೆಗಳು ಅವೆ, ಅವನು ಎಲ್ಲ ಸೈಡಲ್ಲಿ ತೆಗ್ದಿಟ್ಟಿದ್ದೀನಿ. ಸ್ವಲ್ಪ ಯೂನಿಫಾರ್ಮು ಶೂಗಳೆಲ್ಲ ಇದ್ದು ಅವನ್ನೆಲ್ಲ ಆಮೇಲೆ ಒಗ್ದಾಕ್ಬೇಕು. ಸೀರೆ ಮತ್ತು ಒಂದು ಸ್ವಲ್ಪ ಸ್ವೆಟ್ರು ಅವೆಲ್ಲ ಇದ್ದು ಅವನ್ನೆಲ್ಲ ಒಂದು ಸ್ವಲ್ಪ ತಿಂಡಿ ಮಾಡಿಕ್ಬಿಟ್ಟು ಬಂದು ಆಮೇಲೆ ಒಗ್ದಾಕ್ತೀನಿ. ಮಕ್ಳಿಗೆ ಸ್ಕೂಲ್ ಇದ್ದರೆ ಬೆಳಗ್ಗೆ ಹೊತ್ತು ಬರೀ ತಿಂಡಿನೇ ಮಾಡಬೇಕು. ಅದಕ್ಕೆ ಇವತ್ತೇನು ಸ್ಕೂಲ್ ಇರಲಿಲ್ವಲ್ಲ, ಒಂದೇ ಸರಿ ಏನಾದರೂ ಅಡುಗೆನೇ ಮಾಡೋಣ ಅಂತ ಇವತ್ತೊಂದು ಸ್ವಲ್ಪ ಉಪ್ಸಾರು ಮಾಡ್ತಾ ಇದ್ದೀನಿ. ಹಾಗೆ ಈ ರೆಸಿಪಿನ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಬನ್ನಿ ಇವತ್ತಿನ ರೆಸಿಪಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಒಂದು ಕುಕ್ಕರ್ ತಗೊಂಡು ಕುಕ್ಕರ್ಗೆ 2 ಗ್ಲಾಸ್ ಅಷ್ಟು ಹೆಸರು ಕಾಳು ಹಾಕೊಂಡಿದ್ದೀನಿ. ಹೆಸರು ಕಾಳನ್ನು 2 ಸರಿ ನೀಟಾಗಿ ವಾಶ್ ಮಾಡ್ಕೊಂಡು ಇವಾಗ ಅದ್ರ ಜೊತೆಗೇನೆ ಒಂದು ಸ್ವಲ್ಪ ಬಿಡಿಸಿಟ್ಟಿರೋ ನುಗ್ಗೆ ಸೊಪ್ಪು ಹಾಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಒಂದು 3 ಟೊಮೊಟೊ ಮತ್ತು ಉಪ್ಪು ಹಾಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬದಲು ನಾನು ಹಣ್ಣು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಸ್ವಲ್ಪ ಹಣ್ಣಾಗಿರವೇ ಇದ್ದು ಅದಕ್ಕೆ ಹಣ್ಣು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ನಿಮ್ಗೆ ಹಸಿರು ಮೆಣಸಿನ್ಕಾಯಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿನೂ ಹಾಕೊಬೋದು. ಇವಾಗ ಸೊಪ್ಪು ಕಾಳು ಮುಳುಗೋವಷ್ಟು ನೀರು ಹಾಕೊತಾ ಇದ್ದೀನಿ. ಸೊಪ್ಪು ಮುಳುಗೋವಷ್ಟು ನೀರು ಹಾಕೊಂಡು ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಇವಾಗ ಕುಕ್ಕರ್ ಇಟ್ಟಿದ್ದೀನಿ. ಇದೊಂದು 3 ವಿಜಿಲ್ ಕೂಗಬೇಕು, ಸೊಪ್ಪೆಲ್ಲ ಚೆನ್ನಾಗಿ ಬೇಯ್ತದ ಅವಾಗ.
ಕುಕ್ಕರ್ ಕೂಗೋ ಅಷ್ಟರಲ್ಲಿ ಇನ್ನೊಂದು ಕಡೆಗೆ ಉಪ್ಸಾರು ಖಾರ ಮಾಡೋಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ ತಗೊಂಡು ಒಂದು 4-5 ಗಡ್ಡೆವಷ್ಟು ಬೆಳ್ಳುಳ್ಳಿ ಸುಲಿದಿದ್ದೆ, ಅದನ್ನು ಹಾಕೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು 3 ಟೀ ಸ್ಪೂನಷ್ಟು ಜೀರಿಗೆ ಹಾಕೊತಾ ಇದ್ದೀನಿ. ಈ ಉಪ್ಸಾರಿಗೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು. ಜೀರಿಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡಾಗ ಉಪ್ಸಾರು ಖಾರದ ಟೇಸ್ಟ್ ಚೆನ್ನಾಗಿರ್ತದೆ. ಇವಾಗ ಅವನ್ನೆಲ್ಲ ಹಾಕೊಂಡು ಒಂದು ಸ್ವಲ್ಪ ಕಾಳು ಮೆಣಸು ಹಾಕೊತಾ ಇದ್ದೀನಿ. ಹಂಗೆ ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪು ಹಾಕೊತಾ ಇದ್ದೀನಿ. ನಾನು ಈ ಸಾಂಬಾರನ್ನ ಒಂದು ಸ್ವಲ್ಪ ರಾತ್ರಿಗೂ ಆಗೋ ಥರ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಕ್ವಾಂಟಿಟಿ ಜಾಸ್ತಿ ಹಾಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಒಂದು ಸ್ವಲ್ಪ ಎಲ್ಲ ಕಮ್ಮಿನೇ ಹಾಕಿ ಮಾಡ್ಕೊಳ್ರಿ, ಒನ್ ಟೈಮ್ಗೆ ಆಗೋ ಥರ. ಈ ಉಪ್ಸಾರು ಖಾರಕ್ಕೆ ತೆಂಗಿನಕಾಯಿ ಜಾಸ್ತಿ ಹಾಕ್ಬಾರ್ದು. ಒಂದು 2 ಟೀ ಸ್ಪೂನ್ ಅಷ್ಟು ತೆಂಗಿನಕಾಯಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಉಪ್ಪು ಹಾಕಿದ್ದೀನಿ. ಅಷ್ಟರಲ್ಲಿ ಕುಕ್ಕರೂ ಕೂಗಿತ್ತು, ನಾನೆಲ್ಲ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ. ಕುಕ್ಕರ್ಗೆ ಒಂದು ಸ್ವಲ್ಪ ಟೊಮೊಟೊ ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಅದು ಎಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ಟೊಮೊಟೊ ಮೆಣಸಿನ್ಕಾಯಿ ಎಲ್ಲ ತಕ್ಕೊಂಡಿದ್ದೀನಿ. ಇವಾಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕೊತಾ ಇದ್ದೀನಿ. ಟೊಮೊಟೊ ಮೆಣಸಿನ್ಕಾಯಿ ಮತ್ತು ಸೊಪ್ಪು ಕಾಳು ಬೇಯಿಸಿದ್ನಲ್ಲ, ಅದನ್ನು ಒಂದು ಸ್ವಲ್ಪ ಹಾಕೊತಾ ಇದ್ದೀನಿ. ಟೊಮೊಟೊ ಹಾಕ್ದಂಗೆ ಬರೀ ಹುಣ್ಸೆಹಣ್ಣು ಹಾಕಿ ಮಾಡ್ಕೊಬೋದು. ನಾನು 2 ಟೈಮಿಗೆ ಮಾಡ್ತಾ ಇರೋದ್ರಿಂದ 3 ಟೊಮೊಟೊ ಮತ್ತು ಹುಣ್ಸೆಹಣ್ಣು ಎರಡೂ ಹಾಕೊಂಡಿದ್ದೀನಿ. ಉಪ್ಪು ಅಷ್ಟೇ, ಇವಾಗ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕೊಂಡು ರುಬ್ಕೊಬೇಕು. ಇವಾಗ ಇದನ್ನೆಲ್ಲ ಹಾಕೊಂಡು ನೀಟಾಗಿ ಒಂದ್ಸರಿ ನೀರು ಹಾಕ್ದಂಗೆ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಇದನ್ನೆಲ್ಲ ಹಾಕೊಂಡು ಇವಾಗ ನಾನು ಮಿಕ್ಸಿಗೆ ಹಾಕೊತಾ ಇದ್ದೀನಿ. ನುಗ್ಗೆ ಸೊಪ್ಪು ತಪ್ಪಲೆಯಲ್ಲಿ ಬೇಯಿಸೋದಕ್ಕಿಂತ ಈ ಥರ ಕುಕ್ಕರಲ್ಲಿ ಬೇಯಿಸಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಬೇಯ್ತದೆ. ನುಗ್ಗೆ ಸೊಪ್ಪು ಕಾಳೆಲ್ಲ ಚೆನ್ನಾಗಿ ಬೆಂದಿತ್ತು. ಇನ್ನು ಇದನ್ನೆಲ್ಲ ಬಸ್ಕೊಂಡು ಸೊಪ್ಪು ಬೇರೆ ನೀರು ಬೇರೆ ಮಾಡ್ಕೊಬೇಕು. ನೋಡ್ರಿ, ಇವಾಗ ಉಪ್ಸಾರು ಖಾರನೂ ರೆಡಿ ಆಯಿತು. ಉಪ್ಸಾರು ಖಾರನೂ ಈ ಥರ ಚೆನ್ನಾಗೆಲ್ಲ ಒಂದು ಸ್ವಲ್ಪ ನುಣ್ಣಗೆ ರುಬ್ಕೊಂಡಿದ್ದೀನಿ. ಜಾಸ್ತಿ ನುಣ್ಣಗೂ ರುಬ್ಕೊಬಾರ್ದು, ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಬೇಕು. ಉಪ್ಸಾರು ಖಾರನೂ ರೆಡಿ ಆಗೈತೆ. ಇವಾಗ ಸೊಪ್ಪು ಮತ್ತು ನೀರು ಎರಡೂ ಬಸ್ದು ಸೊಪ್ಪೆಲ್ಲ ನೀಟಾಗಿ ಹಿಂಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನೀರು ಬಸ್ದಿರೋ ನೀರನ್ನು ಒಂದು ಪಾತ್ರೆಗೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಖಾರನ ಇದಕ್ಕೆ ಬೇಕು ಅಂದರೂ ಮಿಕ್ಸ್ ಮಾಡ್ಕೊಬೋದು. ನಾನಿವಾಗ ಈ ನೀರಿಗೆನೆ ಮಿಕ್ಸ್ ಮಾಡ್ತಾ ಇಲ್ಲ ಉಪ್ಸಾರು ಖಾರನ. ಒಂದು ಸ್ವಲ್ಪ ತಟ್ಟೆಗೆ ನೀರು ಮತ್ತು ಖಾರ ಎರಡೂ ಹಾಕಿ ಆಮೇಲೆ ಹಂಗೆ ಎಲ್ರಿಗೂ ಊಟಕ್ಕೆ ಕೊಡೋಣ ಅಂತ ಅದನ್ನು ಬೇರೆ ಇದನ್ನು ಬೇರೆ ಇಟ್ಟಿದ್ದೀನಿ. ಉಪ್ಸಾರು ಮಾಡಿದ ಮೇಲೆ ಮುದ್ದೆನೂ ಇರಲೇಬೇಕಲ್ಲ, ನನಗೆ ಮುದ್ದೆನೂ ಮಾಡೋಣ ಅಂತ ಒಂದು ಕಡೆಗೆ ಮುದ್ದೆಗೂ ಇಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಕಡೆ ಸೊಪ್ಪಿಗೂ ಒಗ್ಗರಣೆ ಹಾಕೋಣ ಅಂತ ಒಂದು ಕುಕ್ಕರಲ್ಲಿ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಹಾಕೊತಾ ಇದ್ದೀನಿ ನಾನು. ಕರ್ಬೇವಿನ ಸೊಪ್ಪನ್ನ ನಾನು ಮೊದಲೇ ಹಾಕೋಣಲ್ಲ, ಈ ಥರ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕೊತೀನಿ. ಇಲ್ಲಾಂದರೆ ಒಂದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಆಗಿ ಹೋಗ್ತದೆ ಕರ್ಬೇವಿನ ಸೊಪ್ಪು ಮೊದಲೇ ಹಾಕೊಂಡ್ರೆ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಾಕೊಂಡ್ರೆ ಅದ್ರ ಫ್ಲೇವರು ಚೆನ್ನಾಗಿರ್ತದೆ. ಸಾಸಿವೆ ಹಾಕಿದ್ಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಚಚ್ಚಿಕೊಂಡಿದ್ದೆ, ಅದನ್ನು ಹಾಕಬೇಕಿತ್ತು. ಬೆಳ್ಳುಳ್ಳಿ ಹಾಕೋದು ಮರೆತು ಈರುಳ್ಳಿ ಹಾಕ್ಬಿಟ್ಟಿದ್ದೆ. ಅದಕ್ಕೆ ಇವಾಗ ಬೆಳ್ಳುಳ್ಳಿನ ಅದ್ರ ಜೊತೆಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡು ಇವಾಗ ನೀರು ಇಕ್ಕಿದ್ನಲ್ಲ ಸೊಪ್ಪು ಬೇಯಿಸಿರೋದು, ಅದಕ್ಕೆ ಒಗ್ಗರಣೆನೂ ಒಂದು ಸ್ವಲ್ಪ ತೆಗ್ದಾಕಿದೆ. ಸಾಂಬಾರಿಗೆ ಒಂದು ಸ್ವಲ್ಪ ಒಗ್ಗರಣೆನೂ ತೆಗ್ದಾಕ್ಬಿಟ್ಟು ಇವಾಗ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಅದನ್ನೆಲ್ಲ ಒಂದು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಂಡು ಇವಾಗ ಸೊಪ್ಪು ಬಸ್ದಿಕ್ಕೊಂಡಿದ್ನಲ್ಲ ಅದು ಆರ್ಕೊಂಡಿತ್ತು. ಇವಾಗ ಸೊಪ್ಪು ಹಾಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಮೊಟ್ಟೆ ಹಾಕೊಂಡಂಗಿದ್ರು ಮೊಟ್ಟೆ ಹಾಕೊಂಡು ಫ್ರೈ ಮಾಡ್ಕೊಂಡು ಆಮೇಲೆ ಸೊಪ್ಪು ಹಾಕೊಬೋದು. ನಾವು ಕಾರ್ತಿಕದಲ್ಲಿ ತಿನ್ನಲ್ಲ ಅಂತ ಹೇಳಿ ಬರೀ ಸೊಪ್ಪಲ್ಲೇ ಮಾಡ್ತಾಯಿದ್ದೀನಿ. ಯಾವ ಸೊಪ್ಪು ಪಲ್ಯಕ್ಕಾದ್ರೂ ಒಂದು ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರ್ತದೆ. ಒಂದು ಸ್ವಲ್ಪ ತೆಂಗಿನಕಾಯಿನ ನಾನು ಜಾಸ್ತಿನೇ ಹಾಕಿದ್ದೀನಿ ಸೊಪ್ಪು ಪಲ್ಯಕ್ಕೆ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಹಚ್ಚಿ ಹಾಕೊತಾ ಇದ್ದೀನಿ.
ಉಪ್ಪು ಕಮ್ಮಿ ಆಗಿದ್ರೆ ಇವಾಗ ನೋಡ್ಕೊಂಡು ಉಪ್ಪು ಹಾಕ್ಕೊಂಡು ಎಲ್ಲ ಒಂದು 2 ನಿಮಿಷ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 5ರಿಂದ 6 ನಿಮಿಷ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಇವಾಗ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕಿನ್ನ ಮೊಟ್ಟೆ ಹಾಕಿ ಮಾಡಿದ್ರಂತೂ ಇನ್ನೂ ಟೇಸ್ಟ್ ಚೆನ್ನಾಗಿರ್ತದೆ. ನಾವು ಕಾರ್ತಿಕ ಇರೋದ್ರಿಂದ ತಿನ್ನಲ್ಲ ಅಂತ ಆಗ್ತಾ ಇಲ್ಲ, ಇಲ್ಲಾಂದರೆ ನಮ್ಮ ಮನೇಲಿ ಯಾವಾಗ ನುಗ್ಗೆ ಸೊಪ್ಪು ಮಾಡಿದ್ರು ಮೊಟ್ಟೆ ಹಾಕ್ಬಿಟ್ಟೆ ಮಾಡೋದು ನಾವು. ಸೊಪ್ಪಿನ ಪಲ್ಯನೂ ರೆಡಿ ಆಯಿತು. ಹಾಗೆ ಇನ್ನೊಂದು ಕಡೆಗೆ ಮುದ್ದೆನೂ ತೊಳಸ್ಕೊಂಡಿದ್ದೀನಿ. ಇವಾಗ ಎಲ್ರಿಗೂ ಊಟಕ್ಕೆ ಕೊಡಬೇಕು. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ಅಪ್ಪ, ನಮ್ಮ ಮನೆಯವರು, ನಮ್ಮ ಭಾವ ಎಲ್ಲ ಮನೆ ಹತ್ರನೇ ಇದ್ದರು. ಅವ್ರಿಗೆಲ್ಲ ಊಟಕ್ಕೆ ಕೊಡೋಣ ಅಂತ ಇವಾಗ ಮುದ್ದೆ ಕಟ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟೆ ಮುದ್ದೆ ಮಾಡೋದು. ಇವತ್ತು ಉಪ್ಸಾರು ಚೆನ್ನಾಗಿರ್ತದೆ ಅಂತ ಎಲ್ಲರಿಗೂ ಬರೇ ರಾಗಿ ಮುದ್ದೆನೇ ಮಾಡ್ತಾ ಇದ್ದೀನಿ. ಮುದ್ದೆ ಎಲ್ಲ ಕಟ್ಟಿ ಎಲ್ರಿಗೂ ಊಟಕ್ಕೆ ಕೊಟ್ಟು ಇವಾಗ ಒಂದು ಸ್ವಲ್ಪ ಬಟ್ಟೆಗಳು ಇದ್ದಾವೆ, ಹೋಗಿ ಅವನ್ನೆಲ್ಲ ಒಗ್ದಾಕ್ ಬಂದು ಇವಾಗ ನಾವು ಊಟ ತಿನ್ನೋಣ ಅಂತ ಊಟ ಇಕ್ಕಂತ ಇದ್ದೀನಿ ತಟ್ಟಿಗೆ. ಮುದ್ದೆ ಮತ್ತು ಉಪ್ಸಾರಿನ ನೀರು, ಉಪ್ಸಾರು ಖಾರ, ಸೊಪ್ಪಿನ ಪಲ್ಯ, ಇದ್ರದ್ದು ಎಲ್ಲದ್ರದ್ದು ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರ್ತದೆ. ಉಪ್ಸಾರು ಕಲ್ಸ್ಕೊಂಡು ಬಿಸಿ ಬಿಸಿ ರಾಗಿ ಮುದ್ದೆ ತಿಂತಾ ಇದ್ರೆ ಟೇಸ್ಟ್ ಅಂತೂ ಸೂಪರಾಗಿರ್ತದೆ. ಈ ಥರ ನಮ್ಮ ಕರ್ನಾಟಕದ ಊಟ ರಾಗಿ ಮುದ್ದೆ ಮತ್ತು ಉಪ್ಸಾರು ನಿಮ್ಗೆ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿರಿ. ಹಾಗೆ ಈ ರೆಸಿಪಿನ ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸ್ರಿ. ಊಟ ತಿಂದು ಸ್ವಲ್ಪ ಹಾರಗಳು ಮಾಡೋದಿತ್ತು, ಹಾರ ಮಾಡ್ಕೊಂಡು ಕುತ್ಕೊಂಡೆ. ಆಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತೆ ಸಂಜೆಯಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಸಂಜೆ ಮತ್ತೆ ಪೂಜೆ ಮಾಡಬೇಕು. ಅದಕ್ಕೆ ಮೊದಲು ಎಲ್ಲರಿಗೂ ಟೀ ಕಾಯಿಸ್ಕೊಡೋಣ ಅಂತ ಮೊದಲು ಎಲ್ಲರಿಗೂ ಟೀ ಕಾಯಿಸ್ಕೊಡ್ತಾ ಇದ್ದೀನಿ. ನಾನು ಫೇಸ್ ವಾಶ್ ಎಲ್ಲ ಮಾಡ್ಕೊಂಡಿದ್ದೀನಿ. ಇನ್ನು ಪೂಜೆ ಮಾಡಬೇಕು. ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋಣ ಅಂತ ಬೆಟ್ಟದ ನೆಲ್ಲಿಕಾಯಿ ದೀಪನೂ ಹಚ್ಚಿ ನೈವೇದ್ಯಕ್ಕೆ ಅಂತ ಒಂದು ಸ್ವಲ್ಪ ಹಾಲಿಟ್ಟು ಪೂಜೆನೂ ಮಾಡಿದೆ. ಬೆಳಗ್ಗೆ ಪೂಜೆಗೆ ಇಟ್ಟಿದ್ದವೆಲ್ಲ ದೀಪ ಎಲ್ಲ ಉರಿಯೋವರೆಗೂ ಇಲ್ಲೇ ಬಿಟ್ಟಿದ್ದೆ. ಆಮೇಲೆ ತಗೊಂಡೋಗಿ ದೇವ್ರ ಮನೇಲಿ ಇಟ್ಟೆ. ನಮ್ಮ ಮನೇಲಿ ತುಳಸಿ ಕಟ್ಟೆ ಆಚೆ ಇರೋದ್ರಿಂದ ತೆಂಗಿನಕಾಯಿ, ಬಾಳೆಹಣ್ಣು, ಬ್ಲೌಸ್ ಪೀಸ್ ಎಲ್ಲ ಇಟ್ಟಿದ್ನಲ್ಲ, ಅವನ್ನೆಲ್ಲ ಎಳ್ದಾಕ್ತಾವ ನಾಯಿ ಅಂತ ತಗೊಂಡೋಗಿ ದೇವ್ರ ಮನೇಲಿ ಇಟ್ಟಿದ್ದೀನಿ. ಬೆಳಗ್ಗೆ ಬೆಟ್ಟದ ನೆಲ್ಲಿಕಾಯಿ ಇರಲಿಲ್ಲ, ಅದಕ್ಕೆ ಬೆಳಗ್ಗೆ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚಿರ್ಲಿಲ್ಲ. ಇವಾಗ ಅದಕ್ಕೆ ಸಾಯಂಕಾಲ ಬೆಟ್ಟದ ನೆಲ್ಲಿಕಾಯಿ ದೀಪ ಎಲ್ಲ ಹಚ್ಚಿಕ್ಕಿ ಪೂಜೆ ಮಾಡಿದ್ದೀನಿ. ಸಾಯಂಕಾಲ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡು ನಮ್ಮ ನಗರ ದೇವತೆ ಮುತ್ಯಾಲಮ್ಮನ ದೇವಸ್ಥಾನಕ್ಕೆ ಬಂದೆ. ಇದಿರೋದು ದೊಡ್ಡಬಳ್ಳಾಪುರದಲ್ಲಿ ಮುತ್ಯಾಲಮ್ಮ ದೇವಸ್ಥಾನ. ಮುತ್ಯಾಲಮ್ಮ ದೇವಿ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು ಆಚೆ ಬಂದೆ. ಈ ಮುತ್ಯಾಲಮ್ಮ ದೇವಿ ದೇವಸ್ಥಾನಕ್ಕೆ ನೀವು ಯಾರ್ಯಾರು ಬಂದಿದ್ದೀರಾ ಕಮೆಂಟಲ್ಲಿ ತಿಳಿಸ್ರಿ. ಈ ದೇವಸ್ಥಾನನ ದಿನ ತೆಗ್ದಿರ್ತಾರೆ. ಜಾಸ್ತಿ ಇಲ್ಲಿಗೆ ಬರೋದು ಮಂಗಳವಾರ, ಶುಕ್ರವಾರ ಜಾಸ್ತಿ ಜನ ಬರ್ತಾರೆ. ಮಂಗಳವಾರ, ಶುಕ್ರವಾರ ಅಲಂಕಾರ ಇನ್ನೂ ತುಂಬ ಚೆನ್ನಾಗಿ ಮಾಡಿ ಅಭಿಷೇಕ ಎಲ್ಲ ಮಾಡಿ ಪ್ರಸಾದ ಎಲ್ಲ ಮಾಡಿಕೊಡ್ತಾರೆ. ಮುತ್ಯಾಲಮ್ಮ ದೇವಿ ದರ್ಶನನೂ ಮಾಡ್ಕೊಂಡು ಇವಾಗ ಅಲ್ಲೇ ಪಕ್ಕದಲ್ಲಿ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ದೇವಸ್ಥಾನ ಐತೆ, ಅಲ್ಲಿಗೆ ಬಂದ್ವಿ ನಾನು ನನ್ನ ಮಗ. ಅಲ್ಲೂ ಮಂಗಳಾರತಿ ಮಾಡ್ತಾಯಿದ್ರು. ಮಂಗಳಾರತಿ ಎಲ್ಲ ತಗೊಂಡು ನಾನು ನನ್ನ ಮಗ ಕೈ ಮುಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಬಂದ್ವಿ. ಇಲ್ಲೂ ದೊಡ್ಡಮ್ಮ ಚಿಕ್ಕಮ್ಮ ದೇವ್ರ ಅಲಂಕಾರನ ತುಂಬ ಚೆನ್ನಾಗಿ ಮಾಡಿದ್ರು ನೋಡ್ರಿ. ನೀವು ಹಾಗೆ ದರ್ಶನ ಮಾಡ್ಕೊಳ್ರಿ ದೊಡ್ಡಮ್ಮ ಚಿಕ್ಕಮ್ಮ ದೇವಿನ. ದೇವಸ್ಥಾನಕ್ಕೆಲ್ಲ ಹೋಗಿ ಕೈ ಮುಕ್ಕೊಂಡು ಮನೆ ಹತ್ರನೂ ಬಂದ್ವಿ. ಆಮೇಲೆ ನನ್ನ ಮಕ್ಳಿಬ್ರು ಪಾನಿಪುರಿ ತಿನ್ನಬೇಕು ಅಂತ ಇದ್ರು, ಗೋಲ್ಗೊಪ್ಪ ತಿನ್ನಬೇಕು ಅಂತ ಈ ನಡುವಿಂದ ಕೇಳ್ತಾ ಇದ್ರು, ಕರ್ಕೊಂಡೋಗಿರ್ಲಿಲ್ಲ. ಅದಕ್ಕೆ ಇವತ್ತಾದರೂ ಕರ್ಕೊಂಡೋಗಿ ಕೊಡ್ಸೋಣ ಅಂತ ಕರ್ಕೊಂಡೋದ್ವಿ. ಅವರು ಗೋಲ್ಗೊಪ್ಪ ತಿಂತಾ ಇದ್ರು.
ನನ್ನ ಮಗ ಅಂತೂ ನಾನ್ ವೆಜ್ ಪ್ರಿಯ, ನಾನ್ ವೆಜ್ ಅಂತೂ ತಿನ್ನಂಗಿಲ್ಲ, ಬಾ ಹೋಗಿ ಪಾನಿಪುರಿ ಗೋಬಿ ಏನಾದರೂ ತಿನ್ಕೊಂಬರೋಣ ಅಂತ ನೆನ್ನೆನೇ ಕೂಗ್ತಾ ಇದ್ರು. ನೆನ್ನೆ ಬರೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಬಂದಿದ್ದೀವಿ ಪಾನಿಪುರಿ ತಿನ್ನೋಕ್ಕೆ. ಅವರಿಬ್ರಿಗೂ ಒಂದೊಂದು ಪ್ಲೇಟ್ ಪಾನಿಪುರಿ ಕೊಡಿಸಿ ನಾನು ಒಂದು ಪ್ಲೇಟ್ ಪಾನಿಪುರಿ ತಿಂದು ಇವಾಗ ಗೋಬಿ ತಿನ್ನಬೇಕು ಅಂದರು. ಗೋಬಿ ತಿನ್ನೋಣ ಅಂತ ಅಲ್ಲೇ ಒಂದು ಸ್ವಲ್ಪ ದೂರದಲ್ಲೇ ಗೋಬಿ ಅಂಗಡಿ ಇತ್ತು. ಇವಾಗ ಗೋಬಿ ಅಂಗಡಿಗೆ ಬಂದಿದ್ದೀವಿ. ನನ್ನ ಮಗಳು ಮಸಾಲೆ ಪುರಿ ಬೇಕು ಅಂತ ಮಸಾಲೆ ಪುರಿ ತಗೊಂಡು ತಿಂತಾ ಇದ್ರು. ನನ್ನ ಮಗ ಗೋಬಿ ಬೇಕು ಅಂತ ಗೋಬಿ ತಗೊಂಡಿದ್ರು. ಇನ್ನು ಎರಡು ಗೋಬಿಗೆ ಹೇಳಿದ್ವಿ, ಇನ್ನು ಗೋಬಿ ಹಾಕ್ತಾ ಇದ್ರು. ಇವರಿಬ್ರಿಗೆ ಜಾಸ್ತಿ ಹೊರಗಡೆ ಫುಡ್ ಎಲ್ಲ ಏನು ಕೊಡ್ಸಲ್ಲ, ಯಾವಾಗಲಾದ್ರೂ ಒಂದೊಂದ್ಸರಿ ರೇರ್ ಅಷ್ಟೇ ಈ ಥರ ಬಂದು ನಾವು ಹೊರಗಡೆ ತಿನ್ನೋದು. ನಾನು, ನನ್ನ ಮಗ, ನನ್ನ ಮಗಳು, ನಮ್ಮ ಮನೆಯವರು, ನನ್ನ ತಂಗಿ ಹೋಗಿದ್ದಿದ್ದು ತಿನ್ನೋಕ್ಕೆ. ಹಾಗೆ ನಾವೆಲ್ಲ ಅಲ್ಲೇ ತಿಂದು ನಮ್ಮ ಅಪ್ಪಂಗೆ ಮತ್ತು ನಮ್ಮ ಅಮ್ಮಂಗೆ ನನ್ನ ತಮ್ಮಂಗೆ ಎಲ್ಲ ಪಾರ್ಸಲ್ ತಗೊಂಡು ಬಂದ್ವಿ. ಅವರು ಹೊರಗಡೆ ಫುಡ್ ಎಲ್ಲ ಜಾಸ್ತಿ ತಿನ್ನೋದೇ ಇಲ್ಲ ನಮ್ಮ ಅಪ್ಪ ನಮ್ಮಮ್ಮ ಇಬ್ರು. ಅದಕ್ಕೆ ಅವ್ರಿಗೊಂದು ಸ್ವಲ್ಪ ಪಾರ್ಸಲ್ಲೇ ತಂದ್ವಿ. ಆದರೂ ಸ್ವಲ್ಪ ಸ್ವಲ್ಪನೇ ತಿಂದರು. ಇವಾಗ ಒಂದು ಸ್ವಲ್ಪ ಹಾರ ಹಾಕೋದಿತ್ತಿನ್ನ ಹಾರಗಳು ಹಾಕಿದೆ. ಇನ್ನು ರಾತ್ರಿ ಊಟಕ್ಕೆ ಬೆಳಗ್ಗೆ ಮಾಡಿದ್ನಲ್ಲ ಉಪ್ಸಾರು, ಅದೇ ಇತ್ತು. ಅದ್ರ ಜೊತೆಗೆ ಅನ್ನ ಮಾಡಿಕೊಟ್ಟೆ, ಅದನ್ನೇ ತಿಂದರು ಎಲ್ಲರೂ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ತುಳಸಿ ಹಬ್ಬನೆಲ್ಲ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟಲ್ಲಿ ತಿಳಿಸ್ರಿ. ನಮ್ಮ ಮನೆಯ ತುಳಸಿ ಹಬ್ಬ ಈ ಥರ ಸಿಂಪಲ್ಲಾಗಿ ಮಾಡಿದ್ವಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.